ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಗೋಲ್ ಬೋರ್ಡ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಮತ್ತು ಕಂದಾಯ ಇಲಾಖೆ ವತಿಯಿಂದ ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಮೃತ ಹೊಂದಿರುವಂತಹ ಹೆಸರಿನಲ್ಲಿರುವಂತಹ ಪಹಣಿ ಜಮೀನನ್ನ ಅವರ ಒಂದು ವಂಶಸ್ಥರ ಆಧಾರದ ಮೇಲೆ ವಾರಸುದಾರರನ್ನಾಗಿ ಹೆಸರನ್ನ ಸೇರಿಸಲಿಕ್ಕೆ ಕಚೇರಿ ಕಚೇರಿ ಅಲೆದಾಡಿದರೂ ಕೂಡ ತಮ್ಮ ಹೆಸರು ಇನ್ನೂ ಕೂಡ ವರ್ಗಾವಣೆಯಾಗಿಲ್ಲ ಅಂತ ಹೇಳಿದ್ರೆ ಅಂತಹ ಒಂದು ರೈತರಿಗೆ ರಾಜ್ಯ ಸರ್ಕಾರದ ವತಿಯಿಂದ ಮತ್ತು ಕಂದಾಯ ಇಲಾಖೆ ವತಿಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ತಾವು ಇನ್ನು ಮುಂದೆ ಪೌತಿ ಖಾತೆ ಪಡಿಬೇಕಂತ ಹೇಳಿದ್ರೆ ಅಂತ ಹೇಳಿದ್ರೆ ಮೃತರ ಹೆಸರಿನಲ್ಲಿರುವಂತಹ ಜಮೀನನ್ನ ಅವರ ಒಂದು ವಾರಸುದಾರರಿಗೆ ವರ್ಗಾವಣೆ ಮಾಡಲಿಕ್ಕೆ ತಾವು ಕಚೇರಿ ಕಚೇರಿ ಅಲೆದಾಡುವಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ತಮ್ಮ ಮನೆ ಬಾಗಿಲಿಗೆ ಪೌತಿ ಖಾತೆ ವಿತರಣೆ ಮಾಡಲಿಕ್ಕೆ ಕಂದಾಯ ಇಲಾಖೆ ಈಗಾಗಲೇ ಕೆಲವೊಂದಿಷ್ಟು ಆಂದೋಲನ ಪ್ರಾರಂಭ ಮಾಡಿದ್ದು, ಇದರಿಂದ ರಾಜ್ಯದ ಸುಮಾರು ನಾಲ್ಕು ಪಾಯಿಂಟ್ ಒಂದು ಒಂದು ಕೋಟಿ ಜಮೀನು ಸುಮಾರು ಐವತ್ತೊಂದು ಪಾಯಿಂಟ್ ಹದಿಮೂರು ಲಕ್ಷ ರೈತರಿಗೆ ಸಹಾಯವಾಗಲಿದೆ ಎಂಬುದರ ಬಗ್ಗೆ ಅಂಕಿಅಂಶ ಈಗಾಗಲೇ ಗೊತ್ತಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತಹ ಕಂಪ್ಲೀಟ್ ಆದಂತಹ ಇನ್ಫಾರ್ಮೇಶನ್ ಅನ್ನ ತಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಕೂಡ ತಮಗೆ ಸಹಾಯ ಆಗಲಿದೆ. ಸೊ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ಕೂಡ ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹೌದು ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರದ ವತಿಯಿಂದ ಮತ್ತು ಕೇಂದ್ರ ಸರ್ಕಾರದ ವತಿಯಿಂದ ಈಗಾಗಲೇ ಜಮೀನು ಕೃಷಿ ಜಮೀನಿನ ಪಹಣಿಯನ್ನ ಇ ಕೆ ವೈ ಸಿಯನ್ನ ಮಾಡಿಸ್ತಾ ಇದ್ರೆ ಸುಮಾರು ಈಗಾಗಲೇ ರಾಜ್ಯದಲ್ಲಿ ಸುಮಾರು ಶೇಕಡ ಎಂಬತ್ ಮೂರರಷ್ಟು E K Y C process ಈಗಾಗಲೇ ಕಂಪ್ಲೀಟ್ ಆಗಿರೋ ಬಗ್ಗೆ ಮಾಹಿತಿಗಳು ಲಭ್ಯವಾಗಿದ್ದು, ಇದರಲ್ಲಿ ಕೆಲವೊಂದಿಷ್ಟು ಅಂಶಗಳು ಬೆಳಕಿಗೆ ಬಂದಿದ್ದಾವೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಜ್ಯದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಒಂದು ಒಂದು ಕೋಟಿ ಜಮೀನು ಮೃತರ ಹೆಸರಿನಲ್ಲೇ ಇದೆ ಎಂಬುದರ ಬಗ್ಗೆ ಮಾಹಿತಿಗಳು ಈಗಾಗಲೇ ಕಂದಾಯ ಇಲಾಖೆಗೆ ಲಭ್ಯವಾಗಿದೆ ಸ್ನೇಹಿತರೆ. ಸುಮಾರು ರಾಜ್ಯದಲ್ಲಿರುವಂತಹ ಸುಮಾರು ಐವತ್ತೊಂದು ಪಾಯಿಂಟ್ ಒಂದು ಮೂರು ಲಕ್ಷ ಮೃತರ ಹೆಸರಿನಲ್ಲಿ ಈ ಒಂದು ಜಮೀನು ಇರುವುದ್ರ ಬಗ್ಗೆ ಈಗಾಗಲೇ ಮಾಹಿತಿ ಲಭ್ಯವಾಗಿದ್ದು, ಅವರ ಒಂದು ವಂಶಸ್ಥರಿಗೆ ವಂಶಸ್ಥರ ಆಧಾರದ ಮೇಲೆ ವಾರಸುದಾರರ ಹೆಸರನ್ನ ಸೇರಿಸಬೇಕಾಗಿದೆ ಸ್ನೇಹಿತರೆ. ಸೊ ಆ ಒಂದು ನಿಟ್ಟಿನಲ್ಲಿ ಕಂದಾಯ ಇಲಾಖೆ ವತಿಯಿಂದನೇ ಈ ಒಂದು ಆಂದೋಲನವನ್ನ ಪ್ರಾರಂಭ ಮಾಡಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿಯನ್ನ ಕಳೆದ ಸುಮಾರು ಎರಡು ಮೂರು ದಿನಗಳ ಹಿಂದೆ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ರು ಸ್ನೇಹಿತರೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಶೇಕಡ ಮೂವತ್ತರಷ್ಟು ಜಮೀನು ಮಹಿಳೆಯರ ಹೆಸರಿನಲ್ಲಿ ಇರುವುದರ ಬಗ್ಗೆನೂ ಕೂಡ ಅಂಶ ಬೆಳಕಿಗೆ ಬಂದಿದೆ ಸ್ನೇಹಿತರೆ. ಸೊ ಆ ಒಂದು ಕಾರಣಕ್ಕಾಗಿ ಈ ಒಂದು ಪೌತಿ ಖಾತೆ ವಿತರಣೆ ಮಾಡಲಿಕ್ಕೆ ಇನ್ನು ಮುಂದೆ ರೈತರಿಗಾಗಿ ರೈತರ ಅಲೆದಾಡುವಂತಹ ದಾಖಲೆಗಳನ್ನ ತೆಗೆದುಕೊಂಡು ಕಚೇರಿ ಕಚೇರಿ ಅಲೆದಾಡುವಂತಹ ಪ್ರೊಸೆಸ್ ಅನ್ನ ಅದನ್ನ ಕ್ಯಾನ್ಸಲ್ ಮಾಡಿ ರೈತರ ಮನೆ ಮನೆಗೆ ತೆರಳಿ ಪೌತಿ ಖಾತೆ ವಿತರಣೆಗೆ ಸಂಬಂಧಪಟ್ಟಂತೆ ಕಂದಾಯ ಇಲಾಖೆ ಮುಂದಾಗ್ತಾ ಇದೆ ಎಂಬುದರ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ ಸ್ನೇಹಿತರೆ. ಸೊ ಹಾಗಾದ್ರೆ ಯಾವ ಒಂದು ಬೇಸಿಸ್ ಮೇಲೆ ಪೌತಿ ಖಾತೆಯನ್ನ ವಿತರಣೆ ಮಾಡಲಿದ್ದಾರೆ ಎಂಬುದರ ಬಗ್ಗೆ ಕೂಡ ತಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಯಾರೆಲ್ಲ ಮೃತರ ಹೆಸರಿನಲ್ಲಿರುವಂತಹ ಜಮೀನಿದ್ದಾವೆ ಅವರ ಒಂದು ವಾರಸುದಾರರ ಹೆಸರಿಗೆ ಅದನ್ನ ವರ್ಗಾವಣೆ ಮಾಡೋ ಕಾರಣಕ್ಕಾಗಿ ಸೂಕ್ತವಾದಂತಹ ದಾಖಲೆಗಳನ್ನ ಪಡೆದುಕೊಂಡು ವಂಶಸ್ಥರ ವಂಶಾವಳಿ ಪತ್ರಗಳ ಆಧಾರದ ಮೇಲೆ ಅವರ ಒಂದು ಆಧಾರ್ ಕಾರ್ಡ್ಗಳನ್ನ ಪಡೆದುಕೊಂಡು ಸೂಕ್ತ ದಾಖಲೆಗಳನ್ನ ಪಡೆದುಕೊಂಡು ಆಧಾರ್ ಕಾರ್ಡಿನ ಮೂಲಕ ಒ ಟಿ ಪಿಯನ್ನ ಪಡೆದುಕೊಂಡು ಅವರ ಒಂದು ಮೃತರ ಹೆಸರಿನಲ್ಲಿರುವಂತಹ ಜಮೀನನ್ನು ಅವರ ಒಂದು ವಂಶಸ್ಥರ ಹೆಸರಿಗೆ ವರ್ಗಾವಣೆಯನ್ನ ಮಾಡಿ ಪೌತಿ ಖಾತೆಯನ್ನ ವಿತರಣೆ ಮಾಡಲಿದ್ದಾರೆ ಸ್ನೇಹಿತರೆ. ಸೊ ಈಗಾಗಲೇ ಪ್ರೊಸೆಸ್ ಕೂಡ ಈಗಾಗಲೇ ಚಾಲನೆ ಕೂಡ ನೀಡಿದ್ದಾರೆ ಸ್ನೇಹಿತರೆ. ಕಳೆದ ಇದೇ ಜನವರಿ ಇಪ್ಪತ್ತೇಳನೇ ತಾರೀಕಿನಂದು ಗದಗ ಜಿಲ್ಲೆಯಲ್ಲಿ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡವರು ಈ ಒಂದು ಆಂದೋಲನಕ್ಕೆ ಈಗಾಗಲೇ ಚಾಲನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಂತ ಹಂತವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಕೂಡ ಪೌತಿ ಖಾತೆ ಪ್ರೊಸೆಸ್ ಕೂಡ ಪ್ರಾರಂಭವಾಗಿದ್ದು ಸುಮಾರು ಮೂರರಿಂದ ನಾಲ್ಕು ತಿಂಗಳ ಒಳಗಾಗಿ ಈ ಸುಮಾರು ನಾಲ್ಕು ಪಾಯಿಂಟ್ ಒಂದು ಒಂದು ಏನು ಕೋಟಿ ಜಮೀನಿದೆ, ಸುಮಾರು ಐವತ್ತೊಂದು ಪಾಯಿಂಟ್ ಒಂದು ಮೂರು ಲಕ್ಷ ರೈತರ ಹೆಸರಿಗೆ ಇದನ್ನ ಇದೆ, ಅದನ್ನ ವರ್ಗಾವಣೆ ಮಾಡಬೇಕಾಗಿದೆ. ಅದನ್ನ ಅವರ ಒಂದು ವಂಶಸ್ಥರ ಆಧಾರದ ಮೇಲೆ ವರ್ಗಾವಣೆಯನ್ನ ಮಾಡಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿಗಳು ಕೇಳಿಬರ್ತಾ ಇದೆ ಸ್ನೇಹಿತರೆ. ಸೊ ಒಂದಕ್ಕಿಂತ ಹೆಚ್ಚು ಆ ವಂಶಸ್ಥರು ಇದ್ರೆ, ವಾರಸುದಾರರಿದ್ರೆ ಆ ಎಲ್ಲರ ಹೆಸರನ್ನು ಕೂಡ ಆ ಒಂದು ಪಹಣಿ ಪತ್ರದಲ್ಲಿ ಪರಿಗಣನೆಯನ್ನ ಮಾಡಲಿದ್ದಾರೆ. ಇನ್ ಕೇಸ್ ಈ ಸರ್ಕಾರದಿಂದ ಕೊಟ್ಟಿರುವಂತಹ ಪಹಣಿ ಪತ್ರ, ಈ ವಂಶಾವಳಿ ಪತ್ರವನ್ನ ಅಂತ ಹೇಳಿದ್ರೆ ಪೌತಿ ಖಾತೆಯನ್ನ ತಾವು ಅದನ್ನ ಪರಿಗಣಿಸದೇ ಇದ್ರೆ ತಾವು ಕೋರ್ಟ್ ಮೊರೆ ಕೂಡ ಹೋಗಬಹುದು ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಇದರ ಒಂದು ಸದುಪಯೋಗ ಪಡ್ಕೋಬಹುದು, ತಾವು ಸಂಬಂಧಪಟ್ಟಂತಹ ಕಂದಾಯ ಇಲಾಖೆಗೆ ಕೂಡ ಭೇಟಿಯಾಗಿ ಮಾಹಿತಿಯನ್ನ ಕೂಡ ಪಡ್ಕೋಬಹುದು ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅಪ್ಡೇಟ್ಗಳು ಕೂಡ ಸಿಕ್ಕಂತಹ ಸಂದರ್ಭದಲ್ಲಿ ನಿರಂತರವಾಗಿ ಮಾಹಿತಿಯನ್ನ ತಿಳಿಸ್ತಾ ಇರ್ತೀನಿ. ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಇನ್ಫಾರ್ಮೇಶನ್ ಇರೋದು. Okay, thank you for watching this video.